ಹಾಯ್ ನಮಸ್ಕಾರ ವೀಕ್ಷಕರೇ, ನಟ ದರ್ಶನ್ ಅವರಿಗೆ ಮೇಲಿಂದ ಮೇಲೆ ಕಾನೂನಿನ ಉಂಟಾಗುತ್ತಿರುವುದು ನಿಮಗೆಲ್ಲರಿಗೂ ತಿಳಿದೇ ಇದೆ. ಅದಲ್ಲದೆ ಸದ್ಯಕ್ಕೆ ನಟ ದರ್ಶನ್ ಅವರಿಗೆ ಕಾನೂನಿನಿಂದ ಹಾಗೂ ಜೈಲಿನಿಂದ ಬಿಡುಗಡೆ ಇಲ್ಲ ಎಂದು ತುಂಬಾನೇ ಚರ್ಚೆಯಾಗುತ್ತಿದೆ. ಹಾಗೂ ಇನ್ನು ಬರುವ ಎರಡು ಮೂರು ವರ್ಷಗಳ ಕಾಲ ನಟ ದರ್ಶನ್ ಅವರಿಗೆ ಜಾಮೀನು ಸಿಗುವುದಿಲ್ಲ ಎಂದು ಕೋರ್ಟಿನಲ್ಲಿ ವಕೀಲರ ವಾದವಾಗಿದೆ. ಅಷ್ಟರಲ್ಲೇ ಈ ಒಂದು ರೇಣುಕಾ ಸ್ವಾಮಿಯ ಕೇಸ್ ಕೂಡ ಎರಡು ಮೂರು ವರ್ಷದಲ್ಲಿ ಮುಗಿಯುತ್ತದೆ ಹಾಗೂ ನಟ ದರ್ಶನ್ ಅವರಿಗೆ ಶಿಕ್ಷೆಯಾಗುವ ಎಲ್ಲ ಪರಿಣಾಮಗಳು ಇದೆ ಎಂದು ಹೇಳಬಹುದು. ನಟ ದರ್ಶನ್ ಪರ ವಕೀಲರು ಇದರ ವಿರುದ್ಧವಾಗಿ ಹೇಳಿಕೆಯನ್ನು ಕೂಡ ಕೋರ್ಟ್ನಲ್ಲಿ ಮಂಡಿಸುತ್ತಿದ್ದಾರೆ. ನಟ ದರ್ಶನ್ ಅವರ ಕೇಸ್ಗಿಂತಲೂ ಅತಿ ಪರಿಣಾಮವಾದ ಕೇಸ್ನಲ್ಲಿ ಒಳಗೊಂಡ ಉಳಿದ ಕೈದಿಗಳು ಜೈಲಿನಿಂದ ಜಾಮೀನು ಹಾಗೂ ಪಡೆದು ಹೊರಬಂದಿದ್ದಾರೆ. ಆದರೆ ನಟ ದರ್ಶನ್ ಅವರಿಗೆ ಯಾಕೆ ಜಾಮೀನು ಕೊಡುತ್ತಿಲ್ಲ ಎಂದು ವಾದನೆ ಮಾಡಿದ್ದಾರೆ. ಈ ಒಂದು ಕಾರಣದಿಂದ ನಟ ದರ್ಶನ್ ಪರ ವಕೀಲರು ರಾಷ್ಟ್ರಪತಿಗೆ ಮನವಿ ಮಾಡುವ ಪತ್ರವನ್ನು ಬರೆಯುತ್ತಾರೆ ಎಂದು ಹೇಳಲಾಗುತ್ತಿದೆ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.